ಊಟನ ಮಾಡಿಲ್ಲ ರೀ ನಾ. ಈಗ ಎರಡು ಮೂರು ದಿನ ಆತು ಊಟ ಮಾಡತ್ತೆ, ಅದನ್ನೇ ಹೇಳ್ತೀನಿ. ಊಟ ಮಾಡ್ಬೇಕಾದ್ರೆ ಒಳಗೆ ಚಿಂತೆ ರೀ, ಇದು ಕಮ್ಮಿ ಆಗತ್ತೋ ಇಲ್ಲೋ, ನಮ್ಮ ಮನೆ ಹಂಗೆ ಆತದಿಲ್ಲ, ಎಲ್ಲಿ ನೋಡಿ ಹಿಂಗಾದ್ರೆ ಮುಂದೆ ಆಗುನ ಹಂಗೆ ತಲ್ಯಾಗ ಓಣ್ಯಾಗ.
ಹೌದು ದೇವರೇ,
ಅಟ್ಟು ನೋವು ಅಂದ್ರೆ ಜೀವನದಾಗ ಫಸ್ಟ್ ನೋವು ರೀ, ಇದು ನೋವನ್ನ ಕಂಡಿದ್ದಿಲ್ಲ ರೀ ನಾನು. ಇವ್ರು ಹೇಳ್ತಿದ್ರು ನನಗೆ ಭಾಳ ಕೆಟ್ಟ, ನೀವು ಅಜ್ಜಿ ಹತ್ತಬಾರ್ದು ಮಾಡಬಾರ್ದು, ನನಗೆ ಹಂಗೆ ಹೇಳ್ಕೊತ ಇದ್ರಿ. ಮತ್ತು ನನಗೇನು ರೀ ಆರಾಮಿದ್ದೆ.
ನೀವೇನೋ ಹೀಲಿಂಗ್ ತೊಗೊಂಡಿಲ್ಲ ಗುರುಗಳ ಕಡೆಯಿಂದ.
ಇವು ಗರ್ಭ ಆಗಿತ್ತು ರೀ, ಅದು ಸೊಂಟದ ರೀ ಅನ್ಬ ಹೇಳ್ತಿದ್ರು ನಾವು, ಭಾಳ ಅಜ್ಜಿ ಹತ್ತಬ್ಯಾಡ ನೋಡು, ನೀ ಮಾಡ್ತಿ ಮತ್ತೆ ಒಮ್ಮೆ ಏನಾರ ಆಗುತ್ತೆ ಅದೇ ಬಿಡೋ ಮರ, ನಿನ್ನ ಇಚ್ಛೆ ಅಂತ ನಿನಗೈತಿ, ನೀ ಹೇಳ್ತಿ, ನನಗೇನೈತಿ ನಾವು.
ನಾ ನಾಲ್ಕು ವರ್ಷ ಆತ್ರಿ ನನಗಿತ್ತು ರೀ, ಅಲ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡೇನಿ ರೀ.
ಮೊನ್ನೆ ನಿಮಗೆ ಹೀಲ್ ಮಾಡಿದಾಗ ಹೆಂಗೆ ಅನ್ನಿಸ್ತು?
ಇಲ್ಲಿ ಮಾಡಿದ್ರಿ.
ಹಾಂ,
ಹ್ಞೂ ರೀ, ಅದೊಂಥರ ಚೈತನ್ಯ ತುಂಬಿದಂಗೆ ಆತು ರೀ. ಒಂದು ಒಟ್ಟು ಒಂದು ದೇವ್ರದ್ದು ಒಂದು ದೃಶ್ಯ ಬಂದಂಗೆ ಆತು ರೀ. ಮುಂದೆ ಬಂದು ಅದು ಒಂಥರ ಏನೋ ವೈಬ್ರೇಟ್ ಆದಂಗೆ ಆಗಿ ರೋಮಾಂಚನ ಆತು ರೀ. ಅದು
ಚಲೋ ಅನ್ನಿಸ್ತಲ್ಲ ಅವಾಗ.
ಚಲೋ ಅನಿಸ್ತು ರೀ.
ಬಟ್ ನಿಮಗೆ ಮಾಡೋದಾಗಿಲ್ಲ ನನಗಿನ್ನೂ ಅಲ್ಲ.
ಹ್ಞೂ ರೀ.
ಇಲ್ರಿ,
ಓಕೆ, ನಾಳೆ ಮಾಡ್ತೀನಂತೆ. ಹ್ಞೂ, ಸಾಕು, ನಿಮ್ಮ ಖುಷಿಯೇ ನಮ್ಮ ಖುಷಿ.
ನಿಮ್ಮ ನಿಮ್ಮ ಆಶೀರ್ವಾದ ನಮ್ಗೆ ಇರ್ಬೇಕು ರೀ ಅಜ್ಜೋರ. ಯಾಕಂದ್ರೆ ನಾವು ಇವತ್ತು ಮರಿದಿಲ್ಲ ಇರ್ಲಿಲ್ಲ ರೀ. ಆಮೇಲೆ ನಮ್ಮ ಜೊತೆ ಇದ್ದವ್ರಿಗೆ ಕೆಲವೊಂದು ಜನ ಅದಾರ ರೀ, ಗೊತ್ತಿಲ್ಲ ರೀ ಗುರುಗಳದ ಆಶೀರ್ವಾದ ಅಂದ್ರೆ ಏನು ಗೊತ್ತಿಲ್ಲ, ಭೂಮಿ ಮ್ಯಾಗ ಹೆಂಗೆ ಇರ್ಬೇಕು ಅನ್ನೋದು ಗೊತ್ತಿಲ್ಲ, ಏನು ನಡಿಬೇಕು, ಹೆಂಗೆ ಸಂತರು ಹೆಂಗೆ, ಗುರುಗಳು ಹೆಂಗೆ, ಸ್ವಾಮಿಗಳು ಹೆಂಗೆ, ಅದ್ರದ್ದು ಏನೂ ಮಾಹಿತಿನೇ ಇಲ್ಲ ರೀ.
ಭಾಳ ಭಾಳ ಒದ್ದಾಡ್ತಾರೆ. ಸಂಸ್ ಸಂಸಾರ ಜಂಜಾಟದಾಗ ಬಿದ್ದು ಓಡಾಡತ್ತೆ ಜೀವನ ಅದನ್ನ.
ನಡೆಯೋದು ಹೋಗ್ಬಿಡ್ತದೆ. ಯಾಕಂದ್ರೆ ಈಗ ಇಲ್ಲಿ ಭಾಳ ಚಲೋ ಐತಿ.
ಗುರುಗಳ ಸತ್ಸಂಗ ಹೆಂಗೆ ಅನ್ನಿಸ್ತು ಟೋಟಲಿ?
ಭಾಳ ಒಳ್ಳೇದು ರೀ.
ಆ್ಯಕ್ಚುಲಿ ನಾವು ಹೇಳ್ಬೇಕಂದ್ರೆ ಇಲ್ಲಿ ಬಗಲಿ ಸರ್ ಅಂತೇಳಿ ಡಾಕ್ಟರ್ ಅವರು ಆಯುರ್ವೇದಿಕ್ ಬಿಜಾಪುರದವ್ರು, ಬಿಜಾಪುರ ಅವ್ರ ಕಡೆ ಟ್ರೀಟ್ಮೆಂಟ್ ತೊಗೊಂಡೀನಿ ರೀ.
ಬಗಲಿ
ಹಾಂ ರೀ.
ಇಲ್ಲಿ ಬಂದಾಗ ಯಾರು
ನನಗೇನು ಅನಿಸ್ತು ರೀ, ಅವ್ರ ಕಡೆ ಆಯುರ್ವೇದಿಕ್ ನಾ ಅಲ್ಲಿ ತೊಗೊಂಡೀನಿ, ಅವರೇ ಇಲ್ಲಿ ಬಂದಾರಲ್ಲ, ಇಲ್ಲಿ ಬರಬೇಕಂತ ನನ್ನ ತಲೆಯಾಗ ಹೊತ್ಬಿಡ್ತಾರೆ.
ಓ ದೇವರೇ,
ಅಲ್ಲಿ ನೂರು ಪರ್ಸೆಂಟ ಐವತ್ತು ಪರ್ಸೆಂಟ್ ಕಮ್ಮಿ ಆಗೈತೆ ರೀ, ಇಲ್ಲಿ ಬರೋಣ ಅದು ಐವತ್ತು ಪರ್ಸೆಂಟ್ ಎಲ್ಲ ಹೋತ್ರಿ.
ಹಾಂ,
ಯಾಕಂದ್ರೆ ಅವ್ರು ನೋಡಿ ಬಂದ್ಬಿಟ್ಟಿನಿ ರೀ ನಾನು, ನಿಮ್ಮದು ಮತ್ತೆ ಕೇಳ್ಕೊತಿದ್ದೀನಿ ರೀ ನಾನೆಲ್ಲ ವಿಡಿಯೋದಾಗ ನೋಡ್ಕೋತ ಕೇಳ್ಕೊತೀನಿ ರೀ. ಇಲ್ಲಿ ಹೋಗಬೇಕನ್ನೋ ನಾನು ತಲೆಯಾಗ ಇಟ್ಕೊಂಡ್ ಕೂತೀನಿ ರೀ. ಇವ್ರು ನೋ ಬರೋಣ ಅದು ಬಂದ ಬಿಟ್ರಿ ನಾವು ಒಟ್ಟು.
ನಾ ಏನು ಬ್ಯಾನ್ ಆತ್ರಿ ಎರಡು ದಿನ, ಮರುದಿನ ಫೋನ್ ಮಾಡಿರಿ, ನೀ ಎಲ್ಲಿ ತೋರಿಸಿ ಏನು ದವಾಖಾನೆ ಕೇಳಿ, ನಾ ಅಷ್ಟೇ ತೋರಿಸಪ್ಪ, ತಲೆ ಬ್ಯಾಲೆನ್ಸ್ ಅಷ್ಟೇ ತೋರಿಸಿನ, ಮತ್ತು ಹೆಂಗೆ ಮಾಡೋದು ಹಿಂಗೆ ಕಾಲು ಹಿಡತ್ತೀನಿ, ಗುಳೇದ ಗುಡ್ಡದಾಗ ಅವ್ರು ಅಜ್ಜಾರು ಅದಾರು, ಮತ್ತು ಹಿಂಗೈತೆ ಹೋಗೇ ಒಂದೊಂದು ಅವತ್ತು ಬಂದ್ಬಿಟ್ರಿ ಕಾರ್ಗತ್ ನೋಡಿ.
ಈ ಮನುಷ್ಯ ಹಿಂಗೆ ಮಾತಾಡ್ಬೇಕಂದ್ರೆ ಸಾಧ್ಯನೇ ಇದ್ದಿದ್ದಿಲ್ಲ ರೀ. ಇವ್ರು ನಿಂತಿದ್ದಾರ ನೀವಾಗ ನಾವು ಐವತ್ತು ಪರ್ಸೆಂಟ್ ಇದ್ರು ಅವ್ನು ನೂರು ಪರ್ಸೆಂಟ್ ಅಲ್ಪ ಎಲ್ಲ ಥರ ಇದ್ರಿ.
ಅದು ಏನು ಬಂದ್ರಿ. ಹ್ಞೂ
ಇಲ್ಲಿ ಬಂದ ಕೂಡಲೇ ಅವ್ನ ಮನಸ್ಸು ಚಂಚಲ ಇದ್ದಿದ್ದೆಲ್ಲ ಹೋಗ್ಬಿಟ್ಟೈತಿ, ಕ್ಲಿಯರ್ ಆಗೈತೆ ರೀ ಪುಟ್ಟ ಹೇಳ್ಬೇಕಂದ್ರೆ.
ಅವತ್ತು ಸರ್ ನಿಂದ್ರಂದ್ರಿ ಅವ್ರು, ನಾವು ಸಜ್ಜಿಗೆ ಬಂದಿಲ್ಲ ಮತ್ತು ಹೆಂಗೆ ರೀ ನೀವು ಹೋದ್ರೆ ಎರಡು ದಿನ ನಮಗೆ ದೇವರ ಭೇಟಿ ಆದ್ರಿ.
ಒಳಗರೆ ಅಣ್ಣ ತಮ್ಮರದು ಐತಿ ಸರ, ಅದು ಒಳಗೈತಿ, ಕ್ಲೋಸ್ ಐತಿ, ಕಳ್ಳ ಐತಿ, ಮ್ಯಾಲ್ರಿ ಒಟ್ಟು ಯಾರಿಗೂ ತೋರ್ಸೋದಂಗಲ್ಲ, ಸಿಟಕ್ ಪಟಕ್ ಸಿಟಕ್ ಪಟಕ್ ಎಲ್ಲ ರೀ.
ಒಟ್ಟು ಅದ ರೀ ಅಲ್ಲಿ ಮನ್ಯಾಗ ಒಟ್ಟು.
ಇಲ್ಲಿ ಏನು ಬರೋಣ ತನ್ನ ಬಾಯಲ್ಲಿ ತಾನೇ ಬರ್ಲಾದ್ರಿ, ನಾವು ಸುಮ್ಮನೆ ಕೇಳ್ಕೊತೇನೆ ರೀ, ಏನೋ ಒಂದು ಮಾತಾಡಿಲ್ಲ ಅಂತ ಹೇಳ್ಬೇಕಂದ್ರೆ ಅಷ್ಟು ರೋಮಾಂಚನ ಅವ್ನು ಅವನ ಪ್ರವೃತ್ತಿ ಆಗ್ಯಾನ ರೀ ಅವ್ನು.
ಇಲ್ಲ, ನಾ ಮುಂದೆ ಮಾತಾಡೀನ್ರಲ್ಲ ಇದ್ರ ಬಗ್ಗೆ ಅಲ್ಲ ರೀ, ನನಗೆ ಇಲ್ಲಿ ಬಂದ ಕೂಡಲೇ ಏನೇನು ಎಲ್ಲ ಆಗೈತೆ ಎಲ್ಲ ಹೇಳ್ರಿ. ಪರಿವರ್ತನೆ ಮನುಷ್ಯಾಗ ಆಗೇ ಐತ್ರಿ.
ಸಾಕು, ಕೇಳಿ ಖುಷಿ ಆಯಿತು.
ಹ್ಞೂ
ದೇವರು ಒಳ್ಳೇದು ಮಾಡಲಿ, ಸಂಪೂರ್ಣ ಆರೋಗ್ಯವಾಗಿರ್ರಿ. ಇನ್ನಷ್ಟು ಇನ್ನಷ್ಟು ಒಂದು ಇಪ್ಪತ್ತು ಪರ್ಸೆಂಟ್ ಐತೆ ಅಂತಿರಲ್ಲ, ಆ ಇಪ್ಪತ್ತು ಪರ್ಸೆಂಟ್ ಕೂಡ ದೇವರು ನಿಮ್ಮನ್ನು ಹೀಲ್ ಮಾಡಿ ಕಳಿಸ್ಲಿ.
ಹ್ಞೂ.
ಹ್ಞೂ ನಿಮ್ಮ ಆಶೀರ್ವಾದ ಇರಲಿ ಎಲ್ಲ.
ಹ್ಞೂ, ಒಳ್ಳೇದಾಗಲಿಪ್ಪ. ಶ್ರೀ ಗುರುದೇವ್. ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಒಂದೇ ಒಂದು ಓಂಕಾರ.